ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ಕೆಲವು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಮೊದಲನೆಯ ವಚನ: ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ. ಸಂಘವೆರಡುಂಟು, ಒಂದು ಹಿಡಿ ಒಂದು ಬಿಡು, ಮಂಗಳಮೂರ್ತಿ ನಮ್ಮ ಕೂಡಲ ಸಂಗನ ಶರಣರ. ಸಾರ ಸಜ್ಜನರ ಕಂಡು ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ. ಸಂಘವೆರಡುಂಟು, ಒಂದು ಹಿಡಿ ಒಂದು ಬಿಡು, ಮಂಗಳಮೂರ್ತಿ ನಮ್ಮ ಕೂಡಲ ಸಂಗನ ಶರಣರ. ಸಂಘಗಳು ಎರಡು, ಒಂದು ಒಳ್ಳೆಯವರ ಸಂಘ, ಇನ್ನೊಂದು ಕೆಟ್ಟವರ ಸಂಘ. ಒಳ್ಳೆಯವರ ಸಂಘದಿಂದ ಒಳ್ಳೆಯದೇ ಆಗುತ್ತದೆ, ಕೆಟ್ಟವರ ಸಂಘದಿಂದ ಕೆಟ್ಟದೇ ಆಗುತ್ತದೆ. ನಾವು ಯಾವಾಗಲೂ ಒಳ್ಳೆಯವರ ಅಂದರೆ ಶರಣರ ಸಂಘವನ್ನೇ ಮಾಡಬೇಕು ಎಂಬುದು ಈ ವಚನದ ಭಾವಾರ್ಥ. ಎರಡನೆಯ ವಚನದಲ್ಲಿ ಮರೆಯದೆ ನಾವು ಪೂಜಿಸಬೇಕು ಎಂಬ ಒಂದು ಸಾರಾಂಶವನ್ನ ಅಣ್ಣನವರು ನಮಗೆ ನೀಡ್ತಾ ಇದ್ದಾರೆ. ಸಂಸಾರವೆಂಬುದು ಗಾಳಿಯ ಸುಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ಸಂಸಾರವೆಂಬುದು ಗಾಳಿಯ ಸುಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ಇದನೆಚ್ಚಿ ಕೆಡಬೇಡ ಸಿರಿ ಎಂಬುದು, ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ನಮ್ಮ ಜೀವನವು ಗಾಳಿಗಿಟ್ಟ ದೀಪದಂತೆ ಅಸ್ಥಿರವಾದುದು. ನಮ್ಮ ಸಂಪತ್ತಾದರೂ ಸಂತೆಯಲ್ಲಿ ನೆರೆದ ಜನರಂತೆ ಅಶಾಶ್ವತವಾದುದು. ಆದ್ದರಿಂದ ನಾವು ಅಸ್ಥಿರವಾದ ಈ ಸಂಸಾರದಲ್ಲಿ ಮೋಹವನ್ನ ತಾಳದೆ ಶಿವನ ಭಕ್ತಿಯನ್ನ ಮರೆಯದೆ ನಾವು ಮಾಡಬೇಕು ಎಂಬ ಒಂದು ಅರ್ಥವು ಈ ವಚನದಲ್ಲಿದೆ. ಸಂಸಾರವೆಂಬುದು ಗಾಳಿಯ ಸುಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಇದನೆಚ್ಚಿ ಕೆಡಬೇಡ ಸಿರಿ ಎಂಬುದು, ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಇನ್ನು ಮೂರನೆಯ ವಚನದಲ್ಲಿ ದೇವನು ಭಕ್ತಿ ಪ್ರಿಯನು ಎಂಬ ಒಂದು ಮಾತನ್ನ ನಮಗೆ ಬಸವಣ್ಣನವರು ತಿಳಿಸಿಕೊಡ್ತಾ ಇದ್ದಾರೆ. ವಚನವು ಹೀಗಿದೆ: ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲಯ್ಯ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ.
ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲಯ್ಯ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಶಿವನು ನಾದಪ್ರಿಯನೆಂದು ಮತ್ತು ವೇದಪ್ರಿಯನೆಂದು ಹೇಳುವರು. ಆದರೆ ನಾದ ಸಾಧನೆಯನ್ನ ಮಾಡಿದ ರಾವಣನ ಆಯುಷ್ಯ ಅರ್ಧಕ್ಕೆ ಇಳಿದಿದೆ. ವೇದವನ್ನ ಓದಿದ ಬ್ರಹ್ಮನ ಒಂದು ಶಿರವೇ ಹೋಗಿದೆ. ಆದುದರಿಂದ ಶಿವನು ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯನು. ಶಿವನು ಭಕ್ತಿಪ್ರಿಯನು. ಇನ್ನು ನಾಲ್ಕನೆಯ ವಚನದಲ್ಲಿ ದೇವನೊಲಿಮೆಯ ಬಲವನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಹಯನಹುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿಪದಾರ್ಥ ಇದಿರಲ್ಲಿರ್ಪುವು ಕೂಡಲ ಸಂಗಮ ದೇವ. ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಹಯನಹುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿಪದಾರ್ಥ ಇದರಲ್ಲಿರ್ಪುವು ಕೂಡಲ ಸಂಗಮ ದೇವ. ದೇವನ ಮಹಿಮೆಯು ಅಗಾಧವಾದುದು. ಆತನು ಒಲಿದರೆ ಒಣಗಿದ ಕೊರಡು ಚಿಗುರುವುದು, ಬರಡಾದ ಹಸುವು ಹಾಲು ಕೊಡುವುದು, ವಿಷವೂ ಕೂಡ ಅಮೃತವಾಗುವುದು. ಅಷ್ಟೇ ಅಲ್ಲ, ದೇವನ ಕರುಣೆಯಾದರೆ ನಮ್ಮ ಬದುಕಿಗೆ ಬೇಕಾದುದೆಲ್ಲ ದೊರೆಯುವುದು. ಆದ್ದರಿಂದ ದೇವನೊಲಿಮೆಯು ನಮ್ಮ ಬದುಕಿಗೆ ಬೇಕು ಎಂಬ ಮಾತು ಈ ಒಂದು ವಚನದಿಂದ ನಮಗೆ ತಿಳಿದು ಬರುತ್ತದೆ. ಇನ್ನು ಐದನೆಯ ವಚನದಲ್ಲಿ ಶರಣರ ಸಂಘ ಎಷ್ಟು ಮುಖ್ಯವಾದುದು ಎಂದು ನಮಗೆ ಬಸವಣ್ಣನವರು ತಿಳಿಸಿಕೊಡ್ತಾ ಇದ್ದಾರೆ. ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು. ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವನರಿವಡೆ ಶರಣರ ಸಂಘವೇ ಮೊದಲು, ಶರಣರ ಸಂಘವೇ ಮೊದಲು. ಗಡಿಗೆಯನ್ನ ಮಾಡಲು ಮಣ್ಣು ಬೇಕು, ಆಭರಣ ಮಾಡಲು ಬಂಗಾರ ಬೇಕು, ಶಿವಜ್ಞಾನವನ್ನ ಪಡೆಯಲು ಗುರುವಿನ ಉಪದೇಶವನ್ನ ಕೇಳಬೇಕು, ದೇವರನ್ನ ತಿಳಿಯಲು ಶಿವಶರಣರ ಸಂಘ ಮಾಡಬೇಕು, ಶಿವಶರಣರ ಸಂಘ ಮಾಡಬೇಕು. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ 5 ವಚನಗಳನ್ನು ಹಾಗೂ ಅದರ ಭಾವಾರ್ಥವನ್ನು ತಿಳಿದುಕೊಂಡಿದ್ದೇವೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.